ಹಲೋ, ನಮಸ್ಕಾರ ಎಲ್ಲರಿಗೂ, welcome back to the video. ಸುಮಾರು ಜನ DM ಮಾಡಿದ್ರಿ, ಅಮ್ಮಂಗೆ ಮಡ್ಲಕ್ಕಿ ತುಂಬೋದು ಹೇಗೆ, ಹಾಗೆಯೇ ಕಳಶ ಸ್ಥಾಪನೆ ಮಾಡೋದು ಹೇಗೆ, ವಿಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ ನೀವು ಕೇಳಿರೋ ಥರ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ಆದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಮೊದಲಿಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಈ ತಟ್ಟೆನ ನಾನು ಅಡುಗೆಗೆಲ್ಲ ಬಳಸಲ್ಲ, ದೇವರಿಗೆ ಅಂತಲೇ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಅದಕ್ಕೆ ನೀವು 5 ಲೋಟ, 5 ಪಾವು ಅಥವಾ 5 ಇಡಿ ಅಕ್ಕಿನ ಹಾಕ್ಕೋಬೇಕು. ನಮ್ಮ ಕಡೆ ನಾವು ತೆಂಗಿನಕಾಯಿಯೇ ಇಡೋದು. ಕೆಲವರು ಕೊಬ್ಬರಿ ಬಟ್ಲು ಅದರೊಳಗೆ ಕಲ್ಸಕ್ಕರೆ, ಡ್ರೈ ಫ್ರೂಟ್ಸ್ನ ಹಾಕ್ಕೋತಾರೆ, ಬಟ್ ನಾವು ತೆಂಗಿನಕಾಯಿ ಇಡ್ತೀವಿ. ನಂತರ ಹಣ್ಣು ಇಡಬೇಕು. ನನ್ನ ಹತ್ರ ವೀಡಿಯೋ ಮಾಡುವಾಗ ಬೇರೆ ಹಣ್ಣು ಇರಲಿಲ್ಲ ಅಂತೇಳಿ ಒಂದೇ ಹಣ್ಣು ಇಟ್ಟಿದ್ದೀನಿ. ದಯವಿಟ್ಟು ಒಂದು ಹಣ್ಣು ಇಡಬೇಡಿ. ಅದಾದಮೇಲೆ ಎಲೆ, ಅಡಿಕೆ, ದಕ್ಷಿಣೆ, ನೀವು ದಕ್ಷಿಣೆ ಎಷ್ಟು ಬೇಕಾದರೂ ಇಟ್ಕೋಬೋದು. ಹೂವು, ಅರಿಶಿನ, ಕುಂಕುಮ, ಬಳೆ, ಜೊತೆಗೆ ಬಳೆ ಬಿಚ್ಚಾಲೆ ಅಂತಲೇ ಸಿಗುತ್ತೆ, ಅದನ್ನು ಮಿಸ್ ಮಾಡಬೇಡಿ, ಅದು ದೇವ್ರಿಗೆ ತುಂಬಾ ಇಷ್ಟ. ನಂತರ ಒಂದಚ್ಚು ಬೆಲ್ಲ ಇಟ್ಕೋಬೇಕು. ಆಮೇಲೆ ಬರೀ ಬ್ಲೌಸ್ ಪೀಸ್ ಆದರೂ ಇಟ್ಕೊಳ್ಳಿ, ಇಲ್ಲ ಸೀರೆ ಇಡ್ತೀರಾ ಅನ್ನೋರು ಬರೀ ಸೀರೆ ಇಡಬೇಡಿ, ಸೀರೆ ಜೊತೆಗೆ ಬ್ಲೌಸ್ ಪೀಸ್ನ ಇಡಬೇಕು. ಸುಮಾರು ಜನ ಈ ಮಡ್ಲಕ್ಕಿನ ಏನು ಮಾಡಬೇಕು ಅಂತ ಕೇಳಿದ್ದೀರಾ. ಮನೆ ಹೆಣ್ದೇವರಿಗೆ ಕೊಡ್ಬೋದು, ಇಲ್ಲಾಂದರೆ ಮನೆ ಹೆಣ್ಮಕ್ಳು ಇರ್ತಾರಲ್ಲ ಅದಕ್ಕೆ ನಾದ್ನಿರೋ ಅವರಿಗೆ ಕೂಡ ಕೊಡ್ಬೋದು. ನಾನು ದೇವರಿಗೆ ಅಂತಲೇ ಬೆಳ್ಳಿ ಕಾಲುಂಗುರ ಮಾಡಿಸ್ಕೊಂಡಿದ್ದೀನಿ, ಅದನ್ನು ಮಡ್ಲಕ್ಕಿ ಜೊತೆಗೆ ಇಟ್ಟಿರ್ತೀನಿ. ನಂತರ ಕಳಸ ವಿಸರ್ಜನೆ ಮಾಡಿದ್ಮೇಲೆ ಬೆಳ್ಳಿ ಕಾಲುಂಗುರನ ತೊಗೊಂಡು ತಟ್ಟೆಯಲ್ಲಿ ಏನೇನು ಇಟ್ಟಿರ್ತೀವಿ ಮಡ್ಲಕ್ಕಿ, ಅದನ್ನು ಹೆಣ್ಮಕ್ಳಿಗೆ ಅಥವಾ ಹೆಣ್ಣು ದೇವರಿಗೆ ಕೊಡ್ಬೋದು. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ಆದಮೇಲೆ ನಿಮ್ಮ DMನ ಚೆಕ್ ಮಾಡಿ, ಯಾಕಂದರೆ ನನಗೆ ಕಮೆಂಟ್ ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ, ಬ್ಲಾಕ್ ಮಾಡಿದ್ದಾರೆ. ಮತ್ತೆ ಮುಂದಿನ ವೀಡಿಯೋಲಿ ಸಿಗ್ತೀನಿ. Thank you for watching, bye.